ಈ ಅಂಬೇಡ್ಕರ್ ಅನ್ನೋ ಒಬ್ಬ ಮನುಷ್ಯ ಇನ್ನೂ ಯಾಕೆ ಕೆಲವ್ರಿಗೆ ಅರ್ಥನೇ ಆಗ್ತಾ ಇಲ್ಲ? ಬ್ರಾಹ್ಮಣರು ಬ್ರಹ್ಮನ್ ತಲೆಯಿಂದ ಮತ್ತು ಶೂದ್ರರು ಬ್ರಹ್ಮನ್ ಪಾದದಿಂದ ಹುಟ್ಟಿದ್ರು ಅಂದಮೇಲೆ ಎಲ್ಲರೂ ಯಾಕೆ ಪಾದ ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು? ತಲೆನೇ ಮುಟ್ಟು ನಮಸ್ಕಾರ ಮಾಡ್ಕೋಬೋದು ತಾನೇ? ಈ ವಿಷಯ ಬ್ರಹ್ಮನ್ ಗೊತ್ತಾಯ್ತೋ ಇಲ್ವೋ ಅದನ್ನೂ ನಾನು ಕಾಣೆ. ಧರ್ಮರಾಯ ಹೇಳ್ತಾನೆ, ನಾ ಹೇಳಿದ ಗುಣ ಬ್ರಾಹ್ಮಣನಲ್ಲಿ ಇಲ್ಲ ಅಂದರೆ ಅವನು ಕೂಡ ಶೂದ್ರ ಆಗ್ತಾನೆ, ಶೂದ್ರನಲ್ಲಿದ್ದರೆ ಅವನು ಕೂಡ ಬ್ರಾಹ್ಮಣನಾಗ್ತಾನೆ ಅಂತ. ಅಂಬೇಡ್ಕರ್ ಶಾಲೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಓದ್ತಿದ್ರು ಅಂತ ನಮ್ಗೆ ಹೇಳಿದ್ದಾರೆ. ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಓದ್ತಿದ್ರು ಅಲ್ಲ, ಯಾವುದೋ ಒಂದು ಮೂಲೆಯಲ್ಲಿ ಕೂರಿಸಿ ಅವ್ರನ್ನ ಓದಿಸ್ತಿದ್ರು. ಜನಗಳೀಗ ಒಂದಾಗಕ್ಕೆ ಹೋದ್ರೂ ಈ ರಾಜಕಾರಣಿಗಳು ಅವರು ಒಂದಾಗಿರೋಕೆ ಬಿಡಲ್ಲ. ಕೆಂಪೇಗೌಡರು ನೆನೆಸ್ಕೊಂಡು ಒಕ್ಕಲಿಗರು ಬೆನ್ ತಟ್ಕೊಳ್ಳೋದೇ ಆಗಲಿ, ಸಂಗೊಳ್ಳಿ ರಾಯಣ್ಣನ ನೆನೆಸ್ಕೊಂಡು ಕುರುಬರು ಬೆನ್ ತಟ್ಕೊಳ್ಳೋದೇ ಆಗಲಿ, ಇನ್ನೂ ಅವ್ರವ್ರ ಜಾತಿಯಲ್ಲಿ ಯಾರ್ಯಾರು ಒಳ್ಳೊಳ್ಳೆ ವ್ಯಕ್ತಿಗಳು ಉನ್ನತವಾದ ಸ್ಥಾನ ಪಡ್ಕೊಂಡಿದ್ದಾರೋ ಅವ್ರನ್ನ ನೆನೆಸ್ಕೊಂಡು ಅವ್ರ ಹೆಸರು ಹೇಳ್ಕೊಂಡು ಯಾವುದೇ ಜಾತಿಯವರು ಬೆನ್ ತಟ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಹಾಗಾದರೆ ಮೇಲುವರ್ಗದವ್ರ ಮೇಲೆ ದಾಳಿ ಆಗಲ್ವಾ? ಆಗುತ್ತೆ ತಾನೇ. ಅಂಬೇಡ್ಕರ್ ಅವ್ರು ಕೊಟ್ಟಿರೋದನ್ನು ಉಳಿಸ್ಕೊಳ್ಳೋಣ. ನಮಗೆ ಒಬ್ಬ ಅಂಬೇಡ್ಕರ್ ಹುಟ್ಟಿ ಬಂದಮೇಲೆ ಅವ್ರಿಗೂ ಕೂಡ ಇನ್ನೊಬ್ಬ ಅಂಬೇಡ್ಕರ್ ಹುಟ್ಟಿ ಬರಲ್ವಾ? ಎಲ್ರಿಗೂ ನಮಸ್ಕಾರ. ಹಂಗೇನೆ ಶ್ರೀಅಸಾಮಾನ್ಯ ಚಾನಲ್ಗೆ ಸ್ವಾಗತ ಕೂಡ. ಇವತ್ತಿನ ವಿಷಯಕ್ಕೆ ಹೋಗೋಕೆ ಮೊದಲು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಅಂಬೇಡ್ಕರ್ ಅವ್ರ ವಿಷಯನ ಇವತ್ತು ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ಏನಪ್ಪ ಅಂಬೇಡ್ಕರ್ ಅವ್ರ ವಿಷಯ ಅಂದರೆ, ಅಂಬೇಡ್ಕರ್ ಅನ್ನೋ ಒಂದು ವ್ಯಕ್ತಿತ್ವ ಇನ್ನೂ ತುಂಬ ಜನಗಳಿಗೆ ಅರ್ಥನೇ ಆಗಿಲ್ಲ. ಅದಕ್ಕೆ ಇವತ್ತಿನ ಟಾಪಿಕ್ಕು ನಾನು ತಗೊಂಡಿರೋದು ಅರ್ಥವಾಗದ ಅಂಬೇಡ್ಕರ ಅಂತ. ಅರ್ಥವಾಗದ ಅಂಬೇಡ್ಕರ ಅಂದರೆ ಎಲ್ರಿಗೂ ಕೂಡ ಅರ್ಥ ಆಗಿಲ್ಲ. ಅವರು ಒಂದು ವರ್ಗಕ್ಕೆ ಅರ್ಥ ಆಗಿದ್ದಾರೆ, ಒಂದು ವರ್ಗಕ್ಕೆ ಅವರೇ ಸೀಮಿತ ಆಗಿದ್ದಾರೆ. ಈ ಥರ ಮಾಡಿಕೊಂಡು ನಮ್ಮ ಜನ ಹೆಂಗೆ ಬೇಕಂಗೆ ಅವ್ರನ್ನ ಅರ್ದು ಹಂಚ್ಕೊಂಡ್ಬಿಟ್ಟವ್ರೆ. ಆ ವಿಷಯದ ಬಗ್ಗೆ ಮತ್ತು ಅವರು ಯಾವುದ್ರ ವಿರುದ್ಧ ಹೋರಾಟ ಮಾಡಿದ್ರೋ ಅದ್ರ ಬಗ್ಗೆ ಏನೋ ನನಗೆ ತಿಳಿದಷ್ಟು, ನನಗೆ ಗೊತ್ತಿರುವಷ್ಟು ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಹೌದು ಗೆಳೆಯರೆ, ಈಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 77-78 ವರ್ಷ ಆಯ್ತಾ ಬಂತು. ಆಮೇಲೆ ಸಂವಿಧಾನ ಬಂದು ಒಂದು 74-75 ವರ್ಷ ಆಗ್ತಾ ಬಂತು. ಈ ಸಂವಿಧಾನ ಕೊಟ್ಟವರು ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನ ನಮ್ಮ ದೇಶಕ್ಕೆ ಕೊಡಿಸಿದ್ರು. ಆದರೆ ಈಗ ಹೆಂಗಾಗೈತೆ ಅಂದರೆ, ಅಂಬೇಡ್ಕರ್ ಅವ್ರನ್ನ ಸಂವಿಧಾನ ನಮ್ಮ ದೇಶಕ್ಕೆ ತಂದು ಕೊಟ್ಟರು, ಬರೆದು ಕೊಟ್ಟರು, ಅವ್ರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಬಂತು, ನಮ್ಮ ದೇಶ ಗಣರಾಜ್ಯ ಆಯಿತು ಅನ್ನೋದಕ್ಕಿಂತ ಈಗ ಹೆಂಗಾಗೈತೆ ಅಂದರೆ, ಅವ್ರನ್ನ ಒಂದು ವರ್ಗದವರು ಇವ್ರು ಸಂವಿಧಾನ ಕೊಟ್ಟವರು ನಮ್ಮ ಜಾತಿಯವರು ಅಂತ ಅವರು, ಇನ್ನೊಂದು ವರ್ಗದವರು ಇವ್ರು ಅವ್ರಿಗೆ ಹೆಂಗೆ ಬೇಕು ಸಂವಿಧಾನ ಬರ್ಕೊಂಡ್ರು ಅಂತ ಇವರು. ಈಗ ಅಂಬೇಡ್ಕರ್ ಅವ್ರಿಗೆ ಇಲ್ಲಿ ಎಲ್ಲ ಸೇರ್ಕೊಂಡು ಅವಮಾನ ಮಾಡ್ತಾವ್ರೆ. ಈಗ ಆ ಥರ ಆಗ್ಬಿಟ್ಟೈತೆ. ಪಾಪ ಅವ್ರನ್ನ ಒಂದು ಜಾತಿಯನ್ನು ಒಂದು ಸಂಕೋಲೆಯಲ್ಲಿ ಬಂಧಿಸಿ ಅಂಬೇಡ್ಕರ್ ಅವ್ರನ್ನೇ ಬಂದಿ ಮಾಡಿ ಇಟ್ಬಿಟ್ಟವ್ರೆ ನಮ್ಮ ಜನಗಳು. ಅಲ್ಲ, ಇಂಥ ವ್ಯಕ್ತಿನೇ ಒಂದು ಜಾತಿಲಿ ಒಬ್ಬರನ್ನ ಕೂಡಾಕ್ಬೋದು ಅಂದರೆ ಈ ದೇಶದಲ್ಲಿ ಈ ಜಾತಿ ಅನ್ನೋ ವ್ಯವಸ್ಥೆ ಇನ್ನು ಯಾವ ಮಟ್ಟದಲ್ಲಿ ಐತೆ, ಆ ಜನಗಳ ಮನಸ್ಸಲ್ಲಿ ಯಾವ ಮಟ್ಟದಲ್ಲಿ ಬೇರೂರೈತೆ, ಈ ಶೂದ್ರ, ಈ ಬ್ರಾಹ್ಮಣ, ಈ ವೈಶ್ಯ, ಕ್ಷತ್ರಿಯ ಅನ್ನೋದೆಲ್ಲ ಯಾವ ಥರ ಹಿಂದೆಯಿಂದನೇ ಹೆಂಗೆ ನಡ್ಕೊಂಬಂತು, ಇವಾಗ ಅದೆಲ್ಲ ಯಾವ್ಯಾವ ಬೇರೆ ಜಾತಿ ಹಂಗೆ ಉಪಜಾತಿಯಾಗಿ ಯಾವ್ಯಾವ ಥರ ಈ ದೇಶನ ಜಾತಿ ಅನ್ನೋದು ಒಡೆದು ನುಚ್ಚು ನೂರು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರುವಷ್ಟು ನಾನು ಹೇಳಕ್ಕೆ ಇವತ್ತು ಬಂದಿದ್ದೀನಿ.
ಎಲ್ಲರೂ ಕೂಡ ಕೆಲವೊಂದು ನನಗೆ ತೋಚಿದಷ್ಟು ನಾನು ಹೇಳ್ತೀನಿ. ನಿಮ್ಗೇನಾದರೂ ತಪ್ಪಿದ್ರೆ ತಪ್ಪು ಅಂತ ಡೈರೆಕ್ಟಾಗಿ ಹೇಳಿ, ನನಗೇನು ಬೇಜಾರಿಲ್ಲ, ತಿದ್ಕೋತೀನಿ. ಇವಾಗ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಹಿಂದೆಯಿಂದ ಏನು ಬಂದೈತೆ ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವೆಲ್ಲ ಹೆಂಗೆ ಬಂತು, ಇದೆಲ್ಲ ಹೆಂಗಾಯ್ತು ಅನ್ನೋದನ್ನ ತಿಳ್ಕೊಳ್ಳೋಕ್ಕೆ ನಾವು ಹೋದರೆ, ಇದು ಮನುಸ್ಮೃತಿ ಅನ್ನೋದು ಏನು ಹೇಳ್ತಾರೆ, ಅದರಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅನ್ನೋದನ್ನ ನಾನೊಂದು ಉದಾಹರಣೆ ಕೊಡ್ತೀನಿ. ಈ ಮನುಸ್ಮೃತಿಲಿ ಏನು ಹೇಳಿದ್ದಾರೆ ಅಂದರೆ, ಈ ಬ್ರಾಹ್ಮಣ ತಲೆಯಿಂದ ಬ್ರಾಹ್ಮಣರು ಬಂದರು, ತೋಳಿಂದ ಕ್ಷತ್ರಿಯರು ಬಂದರು, ಆಮೇಲೆ ತೊಡೆಯಿಂದ ವೈಶ್ಯರು ಬಂದರು, ಪಾದದಿಂದ ಶೂದ್ರರು ಬಂದರು. ತಲೆಯಿಂದ ಬಂದವರು ನಾವೇ ಶ್ರೇಷ್ಠ ಅಂತ ಒಂದು ವರ್ಗದವರು, ತೋಳಿಂದ ಬಂದಿದ್ದೀವಿ ನಾವೇ ಇದು ನಾವೇ ಶ್ರೇಷ್ಠ ಅಂತ ಇನ್ನೊಂದು ವರ್ಗದವರು. ಈ ಥರ ಎಲ್ಲ ಅವ್ರಿಗೆ ಅವ್ರನ್ನೇ ಶ್ರೇಷ್ಠ ಶ್ರೇಷ್ಠ ಅಂದ್ಕೊಂಡು ಈ ಕೆಳಗಡೆಯವ್ರನ್ನ ತುಳ್ಕೊಂಡು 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 ಸಾವಿರಾರು ವರ್ಷದಿಂದ ಬಂದ್ಬಿಟ್ಟವ್ರೆ. ಅದನ್ನು ತುಳ್ತು ಕೊಳ್ದಾದವ್ರ ನೋವು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇದು ಹೆಂಗಾಗೈತೆ ಅಂದರೆ, ಇದನ್ನು ಹೆಂಗೆ ವ್ಯಾಖ್ಯಾನ ಮಾಡೋದು? ಈಗ ನಾವು ಯಾರಿಗಾದ್ರೂ ಕಾಲಿಗೆ ಬಿದ್ದ ಆಶೀರ್ವಾದ ತಗೋತೀವಿ ಅಂದರೆ ಕಾಲು ಪಾದ ಶ್ರೇಷ್ಠ ಆಗುತ್ತೆ ಹೊರತು ತಲೆ ಶ್ರೇಷ್ಠ ಆಗಲ್ಲ ಅಂತ ಹಿಂಗೂ ಹೇಳ್ಬೋದು. ಈಗ ಬ್ರಾಹ್ಮಣರು ಶ್ರೇಷ್ಠ ಅಂತ ಹೆಂಗಾಗ್ತಾರೆ ಅಂತ ಹೇಳಕ್ ಹೋದ್ರೆ, ಬ್ರಾಹ್ಮಣರು ಅವ್ರ ಕಾರ್ಯದಿಂದ ನಾವು ಶ್ರೇಷ್ಠ ಆಗ್ತೀವಿ ಅಂತ ಅವ್ರು ಹೇಳ್ಕೊತಾರೆ. ಇದೊಂಥರ ವಿಚಿತ್ರವಾದ ಅಂತ ಹೇಳ್ಬೋದು. ಈಗ ಹಂಗೆ ಹೇಳಕ್ ಹೋದ್ರೆ, ಈಗ ಬ್ರಾಹ್ಮಣರು ಬಂದು ಪೂಜೆನೇ ಮಾಡ್ಕೊಂಡಿರ್ಬೇಕು, ಅವ್ರು ಮಾತ್ರ ಓದಬೇಕು, ಅವ್ರು ಮಾತ್ರ ಇದು ಯಾಗ ಯಜ್ಞ ಮಾಡಬೇಕು, ಕ್ಷತ್ರಿಯರು ರಾಜ್ಯ ಆಳ್ಬೇಕು, ರಾಜ್ಯನ ಮತ್ತು ಪ್ರಜೆಗಳನ್ನ ಸಲ್ಲಿಸ್ಬೇಕು, ಯುದ್ಧ ಮಾಡಬೇಕು, ವೈಶ್ಯರು ಬಂದ್ಬಿಟ್ಟು ವ್ಯವಸಾಯ ಮಾಡಿಸ್ಬೇಕು, ವ್ಯಾಪಾರ ಮಾಡಬೇಕು, ಶೂದ್ರರು ಇವ್ರಿಗೆಲ್ಲ ಸೇವೆ ಮಾಡಬೇಕು ಅಂತ ಬ್ರಹ್ಮ ಎಲ್ಲಾರ ಹೇಳೋಣ. ಇದು ಯಾರು ಮಾಡವ್ರೆ ಅನ್ನೋದು ಆ ಬ್ರಹ್ಮನ್ಗೂ ಕೂಡ ಗೊತ್ತಿರಲ್ಲ, ಇವ್ರು ಹಿಂಗೆಲ್ಲ ಮಾಡ್ಕೊಂಡವ್ರೆ ಅಂತ. ಅವನೆಲ್ಲ ಪಾಪ ಅವನದೆಲ್ಲವನೋ ಏನು ಕತೆನೋ, ಇವರೆಲ್ಲ ಮಾಡಬಾರ್ದು ಮಾಡ್ಕೊಂಡು ಇವ್ರು ಕಿತ್ತಾಡ್ಕೊಂಡು ಇವ್ರ ತಲೆ ಮೇಲೆ ಇವರೇ ಚಪ್ಪಡಿ ಕಲ್ಲು ಹೇಳ್ಕೊಳ್ಳೋ ಕೆಲಸ ಮಾಡ್ಕೊಂಡು ಎಲ್ಲ ಭೂಮಿನೇ ಇವತ್ತು ಒಂಥರ ಅಲ್ಲೋಲ ಕಲ್ಲೋಲ, ಈ ದೇಶನೇ ಅಲ್ಲೋಲ ಕಲ್ಲೋಲ ಆಗೋ ರೀತಿ ಮಾಡ್ಬಿಟ್ಟವ್ರೆ. ಇರಲಿ ಸ್ನೇಹಿತರೆ, ಈಗ ವಿಷಯ ಏನಂದರೆ, ಈಗ ಸರಿ ಬ್ರಾಹ್ಮಣ ಅಂದರೆ ಯಾರಪ್ಪ? ಬ್ರಾಹ್ಮಣ ಅಂದ್ರೆ ಯಾರಪ್ಪ ಅಂದರೆ, ಈಗ ನಾವೊಂದು ಮಹಾಭಾರತದಲ್ಲಿ ಒಂದು ಕತೆ ಬರುತ್ತೆ. ಈಗ ಒಂದು ದೊಡ್ಡ ಹಾವು ಈ ಭೀಮನ್ನ ನುಲ್ಕೊಂಡು ಅವನ್ನ ಬಂಧಿಸಿ ಇಟ್ಕೊಂಡ್ಬಿಡುತ್ತೆ. ಭೀಮ ಅಂತ ಶಕ್ತಿಶಾಲಿನೇ ಹಾವಿನ ಕೈಲಿ ಬಿಡಿಸ್ಕೊಳಕ್ಕಾಗಲ್ಲ ಅವನ ಕೈಲಿ. ಅವಾಗ ಅವ್ನು ಹುಡ್ಕೊಂಡು ವನವಾಸದ ಟೈಮಲ್ಲಿ ಹೋಗಿದ್ದಾಗ ಈ ಘಟನೆ ಬರೋದು. ಅವ್ನು ಹುಡ್ಕೊಂಡು ಇವನು ಹೋಗ್ತ ಯಾರು ಧರ್ಮರಾಯ ಹೋಗ್ತಾನೆ. ಧರ್ಮರಾಯ ಹೋದಾಗ ಅಲ್ಲಿ ಆ ನಹುಷ ಅನ್ನೋ ಒಂದು ರಾಜ, ಅದು ಇವ್ರ ಪೂರ್ವಜನೇ ಬಂದು ಅದು ಹಿಡ್ಕೊಂಡಿರುತ್ತೆ. ಅವಾಗ ಒಂದು ಪ್ರಶ್ನೆ ಕೇಳುತ್ತೆ ಅದು, ನಿನ್ನ ತಮ್ಮನ ಬಿಡ್ಬೇಕಾದ್ರೆ ನಾನು ಈ ಪ್ರಶ್ನೆಗೆ ನೀವು ಉತ್ತರ ಕೊಡು ಅಂತ. ಅವಾಗ ಏನು ಪ್ರಶ್ನೆ ಕೇಳ್ತೀಯ ಕೇಳು, ನಾನು ಉತ್ತರ ಕೊಡ್ತೀನಿ, ನನ್ನ ತಮ್ಮನ ಬಿಡು ಅಂತ ಧರ್ಮರಾಯ ಹೇಳಿದಾಗ ಆ ಹಾವು ಅವ್ರ ಪೂರ್ವಜ ಏನಿರುತ್ತೆ ಅದು ಪ್ರಶ್ನೆ ಕೇಳುತ್ತೆ, ನಿಜವಾದ ಬ್ರಾಹ್ಮಣ ಅಂದರೆ ಯಾರು ಅಂತ. ಅವಾಗ ಧರ್ಮರಾಯ ಹೇಳ್ತಾನೆ, ಯಾರು ಸತ್ಯದಿಂದ ನಡ್ಕೋತಾರೋ, ಸಹಿಷ್ಣುತೆಯಿಂದ ಬಾಳ್ತಾರೋ, ಒಳ್ಳೆ ನಡತೆ, ಯಾವುದೇ ಕ್ರೌರ್ಯ ಇಲ್ಲದೆ ಬದುಕ್ತಾನೋ, ಅವನನ್ನು ಅವನೇ ಯಾರು ನಿಯಂತ್ರಣಕ್ಕೆ ಒಳಪಡಿಸ್ಕೋತಾನೋ ಅವನು ನಿಜವಾದ ಬ್ರಾಹ್ಮಣ ಅಂತ ಹೇಳ್ತಾನೆ. ಅವಾಗ ಹಾವು ಉತ್ತರ ಕೊಡುತ್ತೆ ಯಾರಿಗೆ, ಧರ್ಮರಾಯಂಗೆ, ಅಲ್ಲ ನೀ ಹೇಳೋದ್ ಗುಣ ಒಬ್ಬ ಶೂದ್ರನಲ್ಲೂ ಇರುತ್ತೆ. ಅವಾಗ ನಿನ್ನ ಪ್ರಶ್ನೆನ, ನಿನ್ನ ಉತ್ತರನ ನಾನು ಯಾವ ಥರ ನನ್ನ ಪ್ರಶ್ನೆಗೆ ಸರಿಯಾಗುತ್ತೆ ಅಂತ ಹೇಳ್ಕೊಳ್ಳಿ. ಈ ಗುಣಗಳು ಶೂದ್ರನಲ್ಲಿದ್ದರೆ ಅವಾಗ ಏನಂತೀಯ ಅಂತ. ಅವಾಗ ಧರ್ಮರಾಯ ಹೇಳ್ತಾನೆ, ಈ ಗುಣಗಳು ಯಾರಲ್ಲಿರ್ತಾವೋ ಅವರೆಲ್ಲ ಬ್ರಾಹ್ಮಣರೇ, ಅವರೆಲ್ಲ ಬ್ರಾಹ್ಮಣ್ಗೆ ಹತ್ರ ಆಗಿರ್ತಾರೆ, ಭಗವಂತನಿಗೆ ಹತ್ರ ಆಗಿರ್ತಾರೆ. ಈ ಗುಣ ಇಲ್ಲದೆ ಇರೋ ಬ್ರಾಹ್ಮಣನು ಕೂಡ ಅವನು ಶೂದ್ರನಿಗಿಂತ ಇನ್ನೂ ಕೆಳಮಟ್ಟದಲ್ಲಿ ಜೀವನ ಮಾಡ್ತಾನೆ, ಇನ್ನು ಶೂದ್ರನ ಅವನೇ ಶೂದ್ರ. ಅವಾಗ ನಹುಷ ಅನ್ನೋ ಹಾವು ಅವನ ಉತ್ತರಕ್ಕೆ ಪ್ರಿಯ ಆಗಿ ಆ ಭೀಮನ್ನ ಬಂಧಮುಕ್ತ ಮಾಡಿ ಕಳಿಸುತ್ತೆ. ಈ ಕಥೆನ ಇಲ್ಲಿ ಯಾಕೆ ಹೇಳಿದೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಅವನ ಗುಣದಿಂದ ಅವನು ಉತ್ತಮವಾಗ್ತಾನೆ ಹೊರತು ಅವ್ನು ಮಾಡೋ ಕೆಲಸದಿಂದ ಆಗಲಿ, ಅವನು ಏನು ಅವನ ಜೀವನಕ್ಕೆ ಏನು ಆಧಾರ ಆಗಿ ಯಾವುದೋ ಒಂದು ದುಡಿಮೆ ಮಾಡ್ತಾನೆ ಆ ಕೆಲಸದಿಂದ ಅವನು ಉತ್ತಮ ಆಗಲ್ಲ. ಈಗ ಒಬ್ಬ ವ್ಯವಸಾಯ ಮಾಡ್ತಾನೆ, ಇನ್ನೊಬ್ಬ ವ್ಯಾಪಾರ ಮಾಡ್ತಾನೆ, ಇನ್ನೊಬ್ಬ ರಾಜ್ಯ ಆಳ್ತಾನೆ, ಇನ್ನೊಬ್ಬ ಒಬ್ಬ ಈಗ ಅಂದ್ರೆ ಒಬ್ಬ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾನೆ, ಇನ್ನೊಬ್ಬ ಗಾರ್ಮೆಂಟ್ಸ್ಗೆ ಓನರ್ ಆಗಿರ್ತಾನೆ. ಆ ವ್ಯಕ್ತಿತ್ವದಿಂದ ಅವರು ಉತ್ತಮರಾಗ್ತಾರೆ ಹೊರತು ಅವರು ಇಟ್ಟಿರೋ ಹಣದಿಂದ ಆಗಲಿ, ಅವ್ರ ಹತ್ರ ಇರೋ ಅಧಿಕಾರದಿಂದ ಆಗಲಿ ಯಾರು ಕೂಡ ಉತ್ತಮರಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ಈ ಕತೆ. ಅಂದರೆ ಅಲ್ಲಿ ಏನು ಅವರು ಇಬ್ಬರು ಚರ್ಚೆ ಮಾಡಿದ್ರು ಅದರಲ್ಲಿ ಸಾರಾಂಶ ಬಂದು ಈ ಥರ ಇದೆ ಅಷ್ಟೇ. ಬಟ್ ನಮ್ಮ ಜನಗಳು ಅದನ್ನ ಯಾವ ಥರ ಏನೇನೋ ಮಾಡಿಕೊಂಡು ಹೆಂಗೆಂಗೋ ಮಾಡಿಕೊಂಡು ಒಂಥರ ವಿಚಿತ್ರ ಆಗಿ ವರ್ತಿಸ್ತಾರೆ. ಇದೆಲ್ಲ ನೋಡಿದ್ರೆ ಒಂಥರ ಮನಸ್ಸಿಗೆ ಬೇಸರನೂ ಆಗುತ್ತೆ, ನೋವು ಆಯ್ತದೆ. ಇರಲಿ. ಒಟ್ಟಿನಲ್ಲಿ ಈಗ ಮನುಸ್ಮೃತಿಲಿ ಏನು ಹೇಳವ್ರೆ, ಆ ಪಾದದಲ್ಲಿ ಹುಟ್ಟೋರು, ಬ್ರಹ್ಮನ್ ಪಾದದಲ್ಲಿ ಯಾರು ಹುಟ್ಟಿದ್ರು ಅವರೆಲ್ಲ ಶೂದ್ರರು ಅಂತ. ಸರಿಯಪ್ಪ, ಆಯಿತು. ಈ ವಾದಕ್ಕೆ ನಾವು ಬರೋದಾದರೆ ಅದ್ರಲ್ಲಿ ಏನು ಪಾಯಿಂಟ್ ಇದೆ ಆ ಪಾಯಿಂಟ್ ಪ್ರಕಾರ ಮಾತಾಡೋದಾದರೆ, ಈಗ ಈಗ ಮನೆಗೆ ಹೋಗ್ತೀರಾ, ಒಬ್ರು ಹಿರಿಕರು ಸಿಗ್ತಾರೆ, ಇಲ್ಲ ಯಾರೋ ಒಬ್ಬರು ನಿಮಗೆ ಗುರುಗಳು ಸಿಗ್ತಾರೆ, ನೀವು ಅವ್ರ ಪಾದ ಮುಟ್ಟು ನಮಸ್ಕಾರ ಮಾಡ್ಕೋತೀರೋ ಇಲ್ಲ ಅವ್ರ ತಲೆ ಮುಟ್ಟು ನಮಸ್ಕಾರ ಮಾಡ್ಕೋತೀರೋ, ನೀವೇ ಯೋಚನೆ ಮಾಡಿ. ಯಾವತ್ತು ಪಾದ ಶ್ರೇಷ್ಠ ಆಗುತ್ತೆ. ಆ ತಲೆನ ಒತ್ತಿ ಮೆರ್ಸೋದೇ ಪಾದ ಅನ್ನೋದನ್ನ ನಾವು ಈ ಯಾವ ಜಾತಿ ಅಂದ್ಕೊಂಡು ಏನೇನು ಇದರಲ್ಲಿ ಕಿತ್ತಾಡ್ತಾವ್ರೆ ಅವ್ರಿಗೆ ಹೇಳೋದೊಂದೇ, ಪಾದನ ಮುಟ್ಟಿ ನಮಸ್ಕಾರ ಮಾಡ್ಕೋತಿದ್ದೀರಾ ಅಂದರೆ ಆ ಪಾದನೇ ಶ್ರೇಷ್ಠ. ಆ ತಲೆನ ಒತ್ತಿ ಮೆರೆಸ್ಕೊಂಡು ಓಡಾಡೋದೇ ಆ ಪಾದ, ನೆನ್ಪಿಟ್ಕೊಳ್ಳಿ. ಇದೆಲ್ಲ ಬಹಳ ಹಿಂದಿನ ಕತೆಗಳಾಯಿತು. ಇವಾಗ ಹೆಂಗದೆ ಈ ಸಮಾಜದಲ್ಲಿ ಅನ್ನೋದನ್ನ ಮಾತಾಡೋಕೆ ಹೋದರೆ, ಅವಾಗೇನೋ ಒಂದು ನಾಲ್ಕಾರು ಇತ್ತು, ಅವರವರೇ ಕಿತ್ತಾಡ್ಕೊಂಡು ಅವರವರೇ ಸರಿ ಹೋಗ್ತಿದ್ರು. ಇವಾಗ ಹೆಂಗಾಗದೆ ಅಂದರೆ ನೂರಾರು ಜಾತಿ, ನೂರಾರು ಉಪಜಾತಿ, ಸಾವಿರಾರು ಜಾತಿಗಳಾಗ್ಬಿಟ್ಟವೆ. ಯಾವುದೋ ಒಂದು ಜಾತಿ ಅಂದ್ಕೊಂಡು ಹೋದರೆ, ಈ ಗೌಡ್ರಲ್ಲಿ ಹೋದರೆ ಗೌಡ್ರಲ್ಲಿ 26 ಜಾತಿ ಬರುತ್ತೆ, ಇನ್ನೊಂದು ಜಾತಿಲಿ ಹೋದರೆ ಇನ್ನೊಂದು ಅದರಲ್ಲಿ 26, ಅಲ್ಲಲ್ಲೇ ಅಲ್ಲಲ್ಲೇ ಕೌಲುಗಳು. ಈ ಜಾತಿ ಅನ್ನೋದಕ್ಕೆ ಅರ್ಥನೇ ಹೋಗ್ಬಿಟ್ಟೈತೆ ಇವಾಗ. ಜಾತಿ ಅಂದರೆ ಹೆಂಗಾಗತ್ತೆ ಅಂದರೆ ಸುಮ್ಮನೆ ಅವ್ರವ್ರ ಒಂದು ಗೌರವಕ್ಕೆ, ಅವ್ರವ್ರ ಒಂದು ಇದಕ್ಕೆ ಅವರು ಜಾತಿ ಮಾಡ್ಕೊಂಡು ಕೂತಾರೆ ಹೊರತು ಆ ಜಾತಿಯಿಂದ ಅವ್ರಿಗೂ ಕೂಡ ಏನೂ ಪ್ರಯೋಜನ ಇಲ್ಲ. ಆ ಜಾತಿಯಿಂದ ಅವ್ರು ಏನು ನಮ್ಮ ಜಾತಿ ಜಾತಿ ಅಂತಾರೆ, ಅವ್ರಿಗೂ ಕೂಡ ಅದರಿಂದ ಏನು ಉಪಯೋಗ ಸಿಗ್ತಾ ಇಲ್ಲ. ಈಗ ಉದಾಹರಣೆಗೆ ಈಗ ಹೇಳಕ್ ಹೋದ್ರೆ ಹಿಂದೆ ಜಾತಿ ವ್ಯವಸ್ಥೆ ಹೆಂಗಿತ್ತು ಅಂದರೆ, ಹಿಂದೆ ಅಂದರೆ ಇವಾಗ ಸ್ವಾತಂತ್ರ್ಯ ಸಿಗೋಕೆ ಸ್ವಲ್ಪ ಹಿಂದೆ 1900 ಈ ಥರ 19ನೇ ಶತಮಾನದಿಂದ ಈಚೆಗೆ ಹೆಂಗಿತ್ತು ಅಂದರೆ, ಈಗ ಉದಾಹರಣೆಗೆ ಅಂಬೇಡ್ಕರ್ ಅವರು ನಮಗೆಲ್ಲ ಪಾಠ ಇತ್ತು, ಅಂಬೇಡ್ಕರ್ ಅವ್ರದ್ದು ಪಾಠ.
ಪಾಠದಲ್ಲಿ ಅವರು ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಪಾಠ ಕೇಳ್ತಾ ಇದ್ರು ಅಂಬೇಡ್ಕರ್ ಅವರು ಅಂತ. ಅಂದರೆ ಇದನ್ನೆಲ್ಲ ನಮ್ಗೆ ಅವಾಗ ಚಿಕ್ಕ ವಯಸ್ಸಲ್ಲಿ ಕೇಳಿದಾಗ ನಮ್ಗೆ ಅಷ್ಟು ಮನಸ್ಸಿಗೆ ಹೋಗಿರ್ಲಿಲ್ಲ. ಹೌದಾ, ಈ ಥರ ಎಲ್ಲ ಕಷ್ಟಪಟ್ಟಿದ್ರಾ? ಈಗ ವಿಶ್ವೇಶ್ವರಯ್ಯನವರು ಬೀದಿ ದೀಪದಲ್ಲಿ ಕೂತ್ಕೊಂಡು ಓದಿದ್ರು ಕೆಳಗಡೆ ಅಂತಂದರೆ, ಅವ್ರ ಮನೇಲಿ ಕರೆಂಟ್ ಇಲ್ಲದೆ ಇರೋದಕ್ಕೆ ಅವ್ರು ಬೀದಿ ದೀಪದ ಕೆಳಗಡೆ ಓದಿದ್ರು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಅವ್ರು ಬೀದಿ ದೀಪದ ಕೆಳಗಡೆ ಕೂತ್ಕೊಂಡು ಓದವ್ರೆ, ಅದಕ್ಕೆ ಅವ್ರು ಗ್ರೇಟು ಅಂತ ನಾವು ಅನ್ಕೋತೀವಿ. ಈಗ ಹಂಗೆ ಅಂಬೇಡ್ಕರ್ ಅವ್ರು ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಓದ್ತಾ ಇದ್ರು ಅಂದರೆ, ಅವರು ಮೂಲೆಯಲ್ಲಿ ಕೂತ್ಕೊಂಡು ಓದ್ತಾ ಇರಲಿಲ್ಲ, ಅವ್ರನ್ನ ಮೂಲೆಯಲ್ಲಿ ಕೂರಿಸಿ ಓದಿಸ್ತಾ ಇದ್ರು. ಅಂದರೆ ಈಗ ವಾದ ಹೆಂಗ್ ಬೇಕಾದ್ರೂ ಮಾಡ್ಬೋದು, ಅವ್ರನ್ನ ಕೂರ್ಸಿ ಓದ್ತಾ ಇರ್ಲಿಲ್ಲ. ಅವ್ರಿಗೂ ಗೌರವ ಇತ್ತು, ಅವರು ಅವ್ರ ಟೀಚರ್ ಬ್ರಾಹ್ಮಣರಂತೆ, ಅವರೇ ಸಹಾಯ ಮಾಡ್ತಿದ್ರಂತೆ ಅಂತ ಹೇಳ್ಬೋದು. ಯಾರೋ ಒಬ್ರು ಮಾಡಿದ್ನ ಉದಾಹರಣೆ ಕೊಟ್ಟು ಹೇಳ್ಬೋದು. ಬಟ್ ವ್ಯವಸ್ಥೆ ಹೆಂಗಿತ್ತು ಅಂತ ಹೇಳಕ್ ಹೋದಾಗ ಅದು ತುಂಬ ಎಷ್ಟು ಕಠೋರವಾಗಿರುತ್ತೆ ಅಂದರೆ, ಉದಾಹರಣೆಗೆ ನಾವು ಚಿಕ್ಕ ವಯಸ್ಸಲ್ಲಿ ನಾವು ನೀವೆಲ್ಲ ಯಾರ್ಯಾರು 80s 90ಸ್ವರೆಗೂ ಏನು ಹುಟ್ಟಿದೀವಿ, ಅವಾಗ TV ಅಂದರೆ ಇರ್ತಾ ಇರಲಿಲ್ಲ. ನಾವು ಯಾವುದೋ ಸ್ವಲ್ಪ ಯಾರೋ ಸುಮಾರಾಗಿ ಒಂದು ಸ್ಥಿತಿವಂತರು ಯಾರು ಇರ್ತಾರೆ ಅವ್ರ ಮನೆಗಳಿಗೆ ಹೋಗಿ TV ನೋಡೋಕೆ ಹೋಗ್ತಾಯಿದ್ವು. TV ನೋಡೋಕೆ ಹೋದಾಗ ಅವರು ಕೆಲವರು ಒಳಗಡೆ ಸೇರಿಸೋರು, ಕೆಲವರು ಬಾಗ್ಲಲ್ಲೇ ಕೂರ್ಸೋರು, ಕೆಲವರು ಆಚೆ ನಿಂತ್ಕೊಂಡು ನೋಡುವನವರು, ಕೆಲವರು ಹೋದ ತಕ್ಷಣ ಒಂದು ಸ್ವಲ್ಪ ಹೊತ್ತು ನೋಡಿದ ತಕ್ಷಣ TV off ಮಾಡೋರು, ಹಿಂಗೆಲ್ಲ ಮಾಡೋರು. ಅವಾಗ ನಮ್ಗೆ ಏನು ಅನ್ನಿಸ್ತಾ ಇತ್ತು, ಓ ಇಲ್ಲಪ್ಪ ನಾನು ಬೆಳಿಬೇಕು, ನಾನು ದೊಡ್ಡವನಾದ್ಮೇಲೆ ನಾನು ಚೆನ್ನಾಗಿರ್ಬೇಕು, ಒಂದು TV ತಗೋಬೇಕು, ನಮ್ಮ ಮನೆಗೆ ಒಂದು TV ತರಬೇಕು, ಈ ಥರ ಏನೋ ನಮ್ಮ ಮನಸ್ಥಿತಿ ನಮ್ಮ ಮನೋಭಾವನೆ ಏನೇನು ಬರುತ್ತೆ ಹಿಂಗೆ ನಮಗೆ ಇಷ್ಟಕ್ಕೆ ಹಿಂಗೆ ಅನ್ನಿಸ್ದಾಗ ಒಬ್ಬ ವ್ಯಕ್ತಿನ, ಅವ್ರೊಬ್ರನ್ನೇ ಅಂತಲ್ಲ, ಒಂದು ವರ್ಗನ ಆ ಥರ ಶೋಷಣೆ ಮಾಡಿದಾಗ ಅವ್ರಿಗೆಷ್ಟು ನೋವಾಗಿರಲ್ಲ. ಈಗ ಅವ್ರ ಮನಸ್ಥಿತಿ ಹೆಂಗಿರ್ಬೇಡ, ಇಲ್ಲ ನಾನು ಓದಬೇಕು, ನಾನು ಬೆಳಿಬೇಕು, ನನ್ನ ವರ್ಗದವ್ರಿಗೆ ನಮ್ಮ ಜನಗಳಿಗೆ ನಾನು ನನ್ನ ಕೈಯಿಂದ ಏನಾದರೂ ಒಂದು ಮಾಡಬೇಕು ಅಂತ ಅವ್ರಿಗೂ ಅನ್ಸಿರುತ್ತೆ. ಅವ್ರಿಗೆ ಅನ್ಸಿನೇ ಅವರು ಏನೋ ಅವ್ರಿಗೆ ಸಿಕ್ಕಿರೋ ಅವಕಾಶನ ಬಳಸ್ಕೊಂಡು ಅವರು ಒಂದು ಒಂದು ಶೋಷಣೆಗೆ ಒಳಗಾಗಿದಂಥ ಒಂದು ವರ್ಗಕ್ಕೆ ಅವ್ರು ನ್ಯಾಯ ಕೊಡಿಸಿದ್ದಾರೆ. ಅವತ್ತೇನಾದರೂ ಅವರು ಆ ನ್ಯಾಯ ಕೊಡಿಸಿರ್ಲಿಲ್ಲ ಅಂದರೆ ಆ ವರ್ಗದವರು ಇನ್ನೂ ಕೂಡ ಅದೇ ಕಷ್ಟದಲ್ಲಿ ಇರ್ತಿದ್ರೇನೋ ಅನ್ನೋದು ಒಂದು ನನ್ನ ಮನೋಭಾವನೆ. ಆ ನ್ಯಾಯ ಕೊಡ್ಸಿರೋದಕ್ಕೇನೆ ಇವತ್ತು ಅವರೇ ಆ ವರ್ಗಕ್ಕೆ ದೇವರಾಗಿದ್ದಾರೆ. ಈಗ ಹಂಗಾಗಿಲ್ಲ ಅಂದಿದ್ರೆ ಈಗ ಅಂಬೇಡ್ಕರ್ನ ಯಾರು ನೆನ್ಸ್ಕೊತಾ ಇದ್ರು? ಅವ್ರ ಜಾತಿ ನಾವು ನಮ್ಮ ಜಾತಿಯವರು ಅಂತ ಅವ್ರು ಹೇಳ್ಕೊತಾರಲ್ಲ, ಅವರು ಕೂಡ ಇವತ್ತು ಅಂಬೇಡ್ಕರ್ನ ನೆನ್ಸ್ಕೊತಾ ಇರ್ಲಿಲ್ಲ. ಅವ್ರು ಏನು ಒಳ್ಳೇದು ಮಾಡ್ಬಿಟ್ಟು ಹೋದ್ರು ಅದರಿಂದ ಇವತ್ತು ಎಲ್ಲರೂ ಕೂಡ ಅಂಬೇಡ್ಕರ್ನ ನೆನ್ಸ್ಕೊತಾವ್ರೆ ಹೊರತು ಯಾರು ಸುಮ್ಮನೆ ಯಾರು ಯಾರು ನೆನ್ಸ್ಕೊಳ್ಳಲ್ಲ. ಇದ್ರ ಈ ವಿಷಯನೂ ಬಂದು ಅಲ್ಲಿ ಹಂಗೇನೆ ಆಗಿರೋದು ಅಷ್ಟೇ. ಹೌದು, ಇದೆಲ್ಲ ನೋಡಿದ್ರೆ ಹಿಂದೆ ಇಷ್ಟೊಂದೆಲ್ಲ ಜಾತಿ ವ್ಯವಸ್ಥೆ ಇತ್ತ ಹಂಗೆ ಹಿಂಗೆ ಅಂತ ಅನ್ಬೋದು. ಯಾಕೆಂದ್ರೆ ನೋಡಿರೋರಿಗೆ ಗೊತ್ತಿರುತ್ತೆ, ಅದನ್ನು ಅನುಭವಿಸಿರೋರಿಗೆ ಗೊತ್ತಿರುತ್ತೆ ಅವತ್ತು ಹೆಂಗಿತ್ತು, ಯಾರು ಶೋಷಣೆ ಮಾಡಿರೋರಿಗೆ ಮಾಡಿಸ್ಕೊಂಡಿರೋರ್ಗೆ ಗೊತ್ತಿರುತ್ತೆ. ಉದಾಹರಣೆಗೆ ತುಂಬ ಈಗ ಜಾಸ್ತಿ ವರ್ಷ ಬೇಡ, ಒಂದು 25-30 ವರ್ಷದಿಂದ ಈಗ ಯಾರಾದರೂ ಈಗ ಆ ಥರ ಜಾತಿ ಹೆಸರೆಲ್ಲ ಈಗ ನಾನು ಯೂಸ್ ಮಾಡಲ್ಲ. ಕೆಲವ್ರು ಯಾರೋ ಬಂದಿರ್ತಾರೆ ಕೆಲಸಕ್ಕೆ ಅಂದಾಗ ಅವ್ರಿಗೆ ತಟ್ಟೆ ಕೊಡದೆ ಇಸ್ತ್ರಿಯಲ್ಲೇ ಕೊಡೋದು, ನೀರನ್ನ ಮೇಲಿಂದ ಎತ್ತು ಉಯ್ಯೋದು, ಕೆಲವೊಂದು ಫಿಲಮಲ್ಲೆಲ್ಲ ತೋರಿಸ್ತಾರೆ ಇವಾಗಲೂ, ಆ ಲೋಟಕ್ಕೆ ನೀರನ್ನ ಮೇಲಿಂದ ಎತ್ತಾಕೋದು, ಇದೆಲ್ಲ ಒಂಥರ ಹೆಂಗೆ ಅಂದರೆ ಅವ್ರನ್ನ ಎಷ್ಟು ಅಸ್ಪೃಶ್ಯರಂಗೆ ನೋಡ್ತಾರೆ, ಎಷ್ಟು ಅವ್ರ ಮೇಲೆ ಶೋಷಣೆ ಮಾಡ್ತಾರೆ, ಹಿಂಗೆ ಅನ್ಸುತ್ತೆ. ಯಾಕೆಂದರೆ ಅನ್ಸೆ ಅನ್ಸುತ್ತೆ ಅದು ಯಾವ ಮನುಷ್ಯನಿಗಾದ್ರೂ. ಇವಾಗ ನಾವೇ ಈಗ ನಿಮ್ಗಿಂತ ಇನ್ನೊಬ್ರು ಮೇಲಿರ್ತಾರೆ ಅಂದಾಗ ನೀವು ಅವರು ನಿಮ್ಮನ್ನ ಹೆಂಗೆ ನಡ್ಸ್ಕೋತಾರೆ ಅನ್ನೋದ್ರ ಮೇಲೆ ನಿಮ್ಮ ಅವರ ಒಡನಾಟ ಅದು ಯಾವ ಥರ ಎಷ್ಟು ಆಳವಾಗಿ ಹೋಯ್ತಿದೆ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಉದಾಹರಣೆಗೆ ಈಗ ಹಿಂದೆ ಬಂದವ್ರಿಗೆ ಹಂಗೆ ನೀರು ಕೊಡೋದು, ಹಂಗೆ ಊಟ ಆ ಥರ ಇಸ್ತ್ರೀಲಿ ಕೊಡೋದು, ಹಿಂಗೆಲ್ಲ ಮಾಡಿದಾಗ ಅವ್ರ ಮನಸ್ಸು ಎಷ್ಟು ನೊಂದಿರಬೇಡ. ಮತ್ತು ಈಗ ಹೆಂಗೆ ಆಗೈತೆ ಅಂದರೆ, ಈಗ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಲ್ಲ ಬಂದೈತೆ. ಈಗ 1ನೇ ಕ್ಲಾಸ್ಗೆ ಹೋದರೆ 1ನೇ ಕ್ಲಾಸಿಂದ ಹಿಡ್ದು pre-KG LKG ಅಂತ ಏನು ಬಂದೈತೆ, ಅದರಲ್ಲೆಲ್ಲ ಎಲ್ಲ ಜಾತಿಯವ್ರನ್ನೂ ಕೂಡ ಒಂದೇ ಕಡೆ ಕೂರಿಸ್ತಾರೆ, ಒಂದೇ ಕಡೆ ವಿದ್ಯಾಭ್ಯಾಸ ಕೊಡಿಸ್ತಾರೆ. ಈ ವ್ಯವಸ್ಥೆ ಎಲ್ಲ ಬಂದಿದ್ರಿಂದ ಇವತ್ತು ಜಾತಿ ವ್ಯವಸ್ಥೆ ಸ್ವಲ್ಪ ಸಮಾಜದಲ್ಲಿ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಕೆಲವ್ರು ಅನ್ಬೋದು ಅಲ್ಲೊಂದು ಇಲ್ಲೊಂದು ಇನ್ಸಿಡೆಂಟ್ ನಡೀತವೆ, ಅದ್ರ ಬಗ್ಗೆ ಚರ್ಚೆ ಆಮೇಲೆ ಮಾಡೋಣ. ಈಗ ನಾವೇನಂದರೆ ಹಿಂದೆ ಅಜ್ಜಿ ತಾತನ ಮನಸ್ಥಿತಿ ಹಂಗಿತ್ತು. ಇವಾಗ ನಾವು ನಮ್ಮ ಸ್ನೇಹಿತರ ಮನೆಗೆಲ್ಲ ಊಟಕ್ಕೆ ಹೋಗ್ತೀವಿ, ಅವರೂ ನಮ್ಮ ಮನೆಗೆಲ್ಲ ಕರ್ಸ್ಕೋತೀವಿ, ಜೊತೆಲೆ ಸಿಕ್ಕಿದಾಗ ಓಡಾಡ್ತೀವಿ ಕೈ ಕೈ ಹಿಡ್ಕೊಂಡು. ಇವಾಗಿನ ಮನಸ್ಥಿತಿ ಬದಲಾಗಿದೆ. ಇದು ಮುಂದೆ ಇನ್ನೂ ಕೂಡ ಬದಲಾಗಿ ಎಲ್ಲರೂ ಒಟ್ಟಿಗೆ ಜೀವನ ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ. ಅಂದರೆ ನಮ್ಮ ಅನಿಸಿಕೆ ಹಂಗೈತೆ. ಬಟ್ ಇಲ್ಲಿ ಕೆಲವು ರಾಜಕಾರಣಿಗಳು ಮತ್ತು ಕೆಲವರು ಈಗೇನು ಪಟ್ಟಭದ್ರ ಹಿತಾಸಕ್ತಿ ಅಂತ ಏನು ಹೇಳ್ತಾರೆ, ಅವರು ಆ ಜಾತಿ ಅಂತ ಹೆಸರು ಹೇಳ್ಕೊಂಡು ಏನು ಜೀವನ ಮಾಡ್ತಾವ್ರೆ, ಕೆಲವು ರಾಜಕಾರಣಿಗಳಾಗಿರ್ಬೋದು, ಕೆಲವರು ದೊಡ್ಡ ದೊಡ್ಡ ನಾಯಕರು ಒಂದು ಅನ್ಸ್ಕೊಂಡಿರೋರು, ಅವರು ಜನಗಳನ್ನ ಒಂದಾಗಕ್ಕೆ ಬಿಡಲ್ಲ. ಇಲ್ಲಿ ಅವರೇ ಮಧ್ಯೆ ಏನಾದರೂ ಒಂದು ಮೆಣಸು ಹರಿತಾ ಇರ್ತಾರೆ. ಹಿಂಗೆ ಎಲ್ಲ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಸಾಯ್ಲಿ, ನಮಗೇನು, ನಮ್ಮದು ಬೆಳೆ ನಾವು ಬೇಯಿಸ್ಕೊಳ್ಳೋಣ ಅನ್ನೋ ಮೆಂಟಾಲಿಟಿಯಿಂದ ಇವತ್ತು ಇಷ್ಟೆಲ್ಲ ಒಡಕು ಸಮಾಜದಲ್ಲಿ ಬಂದ್ಬಿಟ್ಟೈತೆ. ಇರಲಿ, ಈಗ ಅಂಬೇಡ್ಕರ್ ಅವ್ರು ಮಾಡಿದ ತಪ್ಪು ಮೋಸ ಅಂತ ಈಗ ಕೆಲವ್ರು ಹೇಳ್ತಾರೆ. ಈಗ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಹೆಂಗೆ ಅಂದರೆ, ಯಾಕೆ ಮೋಸ ಆಗುತ್ತೆ? ಈಗ ಮೋಸ ಅಂತ ಹೇಳ್ತಿರಲ್ಲ, ಅದು ಹೆಂಗೆ ಮೋಸ ಆಗ್ಬಿಡುತ್ತೆ? ಮೋಸ ಆಗಲ್ಲ. ಅವತ್ತೊಂದು ದಿನಮಾನದಲ್ಲಿ ಏನು ನಡೀತಾ ಇತ್ತು, ಅವತ್ತಿನ ಜನಗಳು ಎಷ್ಟು ಕಷ್ಟಪಡ್ತಾಯಿದ್ರು, ಅವ್ರನ್ನ ಅದರಿಂದ ಆಚೆ ಹೆಂಗೆ ತರಬೇಕು ಅಂತ ಯೋಚಿಸಿ ಅವ್ರು ಏನು ಮಾಡಬೇಕು ಅವತ್ತಿನ ದಿನಕ್ಕೆ ಅವ್ರು ಮಾಡವ್ರೆ. ಈಗ ಅದನ್ನು ತಪ್ಪು ಅಂತಲೂ ಇಲ್ಲಿ ಯಾರೂ ಕಡಾಖಂಡಿತವಾಗಿ ಅದು ತಪ್ಪೇ ಅಂತ ಯಾರೂ ಕೂಡ ಹೇಳಕ್ಕೆ ಬರಲ್ಲ. ಇಲ್ಲಿ ಹೇಳಿದ್ರೆ ಅದು ತಪ್ಪಾಯ್ತವೆ. ಯಾಕೆಂದರೆ ನಾವು ಅವತ್ತಿನ ಸ್ಥಿತಿ ನಾವು ಯಾರೂ ನೋಡಿಲ್ಲ. ಅವತ್ತಿನ ಸ್ಥಿತಿಗೆ ತಕ್ಕಂಗೆ ಅವತ್ತು ಅವ್ರು ಏನು ಮಾಡಬೇಕು ಅದನ್ನು ಮಾಡವ್ರೆ ಅನ್ನೋದು ನನ್ನ ಅನಿಸಿಕೆ. ಏನೋ ಅವತ್ತು ಅವರು ಒಂದು ಸಂವಿಧಾನ ಬರೆಯೋ ಒಂದು ಅಧ್ಯಕ್ಷತೆ ಅವ್ರಿಗೆ ಸಿಕ್ಕಿ ದೇಶದ ಜನಗಳಿಗೆ ತುಳಿತಕ್ಕೆ ಯಾರು ಒಂದಷ್ಟು ಸಮುದಾಯ ಒಳಗಾಗಿದ್ವೋ ಅವ್ರಿಗೆ ನ್ಯಾಯ ಕೊಡ್ಸವ್ರೆ. ಅವರು ನ್ಯಾಯ ಕೊಡಿಸಿ ದೇವರಾಗವ್ರೆ ಅವರು. ಈಗ ಅದಕ್ಕೆ ಅವ್ರನ್ನ ಪ್ರೀತಿಸೋ ಒಂದು ಕೋಟ್ಯಾಂತರ ಜನಗಳ ವರ್ಗನೇ ಇವತ್ತು ಅವ್ರಿಗೆ ಅಂಬೇಡ್ಕರ್ ಅವ್ರನ್ನೇ ದೇವರು ಅಂತ ಪೂಜೆ ಮಾಡ್ತವ್ರೆ.
ಇಲ್ಲಿ ಈ ಅಂಬೇಡ್ಕರೇ ಆಗಲಿ, ವಾಲ್ಮೀಕಿ ಆಗಲಿ, ಕೆಂಪೇಗೌಡರಾಗಲಿ, ಸಂಗೊಳ್ಳಿ ರಾಯಣ್ಣರೇ ಆಗಲಿ, ಕನಕದಾಸರೇ ಆಗಲಿ, ಇವ್ರು ಯಾರು ಅವ್ರ ಜಾತಿಯಿಂದ ಶ್ರೇಷ್ಠರಾದವರಲ್ಲ. ಅವರು ಅವ್ರ ಕರ್ತವ್ಯದಿಂದ, ಅವ್ರ ಕೆಲಸದಿಂದ ಶ್ರೇಷ್ಠರಾದವರು. ಬಟ್ ಈಗ ಏನಾಗದೆ ಅಂದರೆ ನಮ್ಮ ಜನಗಳು ಇವ್ರು ಯಾರೋ ಅವ್ರು ಒಳ್ಳೇದು ಮಾಡವ್ರೆ ಅಂದರೆ ಅವ್ರು ನಮ್ಮ ಜಾತಿಯವರು, ಈ ಥರ ಬಂದ್ಬಿಟ್ಟೈತೆ ಇವಾಗ. ಈಗ ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡವ್ರೆ, ಅವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು, ಪ್ರಾಣತ್ಯಾಗ ಮಾಡಿದ್ರು ಅಂದರೆ ಇಲ್ಲಿ ಕುರುಬ್ರು ಬೆನ್ ತಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅದು ಅವರು ದೇಶಕ್ಕೋಸ್ಕರ ಮಾಡಿದ್ದು ಹೊರತು ಜಾತಿಗೋಸ್ಕರ ಮಾಡಿಲ್ಲ. ಕೆಂಪೇಗೌಡರು ಬೆಂಗಳೂರು ಕಟ್ಟವ್ರೆ ಅಂದರೆ ಒಕ್ಕಲಿಗರು ಬೆನ್ ತಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವರು ಒಂದು ಸಮಾಜ ಉತ್ತಮ, ಜನಗಳು ಉತ್ತಮವಾದ ರೀತಿಲಿ ಒಂದು ಗುಣಮಟ್ಟದ ಜೀವನ ನಡೆಸಲಿ ಅಂತ ಬೆಂಗಳೂರು ಕಟ್ಟು ಕಡ್ಪಾಯ ಹಾಕಿದ್ರು ಹೊರತು ನೀವು ಬರೀ ಒಕ್ಕಲಿಗರಿಗೆ ಮಾತ್ರ ಅವರೇನು ಈ ಥರ ಬೆಂಗಳೂರು ಕಟ್ಟು ಬಿಟ್ಟಿಲ್ಲ. ಈ ಕನಕದಾಸರು ಕೃಷ್ಣನ ಸ್ಮರಣೆ ಮಾಡಿದ್ರು. ಬಟ್ ಏನಂದರೆ ಕನಕದಾಸರು ಆಧ್ಯಾತ್ಮಿಕವಾಗಿ ಅವರು ಏನು ಮಾಡಬೇಕು, ಅವ್ರನ್ನ ಅವರು ಮೋಕ್ಷ ತಗೊಳಕ್ಕೆ ಏನು ಮಾಡಬೇಕು ಅದನ್ನು ಮಾಡಿದ್ರು ಹೊರತು ಅವರು ಅವ್ರ ಕುರುಬ ಜನಾಂಗಕ್ಕೆ ಅವರು ನೀವು ಸೀಮಿತ ಅಂತ ನೀವು ಅನ್ಕೊಳ್ಳೋದು, ಕುರುಬ್ರು ಅನ್ಕೊಳ್ಳೋದು ಕೂಡ ತಪ್ಪೆ. ಇಲ್ಲಿ ಪ್ರತಿಯೊಂದು ವರ್ಗದಲ್ಲೂ ಒಂದೊಂದು ಸಮಾಜದಲ್ಲೂ ಒಬ್ಬೊಬ್ರನ್ನ ಅವರು ಈಗ ವಾಲ್ಮೀಕಿ ಆಗಿರ್ಬೋದು, ಅವರು ಒಂಥರ ಅವ್ರನ್ನ ಅವ್ರ ಜಾತಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಥರ ಮಾಡ್ಕೊಬಿಟ್ಟವ್ರೆ. ಇದಂತೂ ಒಂಥರ ನಗು ಬರುತ್ತೆ ಇದೆಲ್ಲ ನೋಡಿದ್ರೆ. ಯಾರು ಅವರು ಜಾತಿಯಿಂದ ಶ್ರೇಷ್ಠರಾದವರಲ್ಲ, ಅವ್ರ ಕರ್ಮದಿಂದ ಅವ್ರ ಕೆಲಸದಿಂದ ಅವರು ಶ್ರೇಷ್ಠರಾಗೋರೆ. ಅವ್ರಿಗೆ ಅದಕ್ಕೆ ಮಾತ್ರ ಮರ್ಯಾದೆ ಕೊಡಿ. ನಿಮ್ಮ ಜಾತಿಲಿ ಅವ್ರು ಹುಟ್ಟಿದ್ರು ಅಂತ ನೀವು ಮರ್ಯಾದೆ ಕೊಟ್ಟರೆ ಅದು ಅವ್ರಿಗೆ ಮಾಡೋ ಅವಮಾನ ಅಂತ ನಾನು ಹೇಳ್ತೀನಿ. ಇವಾಗಿನ ದಿನಗಳಲ್ಲಿ ಜಾತಿ ವ್ಯವಸ್ಥೆ ಹೆಂಗೈತೆ ಅಂದರೆ, ಈ ಸಮಾಜದಲ್ಲಿ ಎಷ್ಟು ಪ್ರಮಾಣದಲ್ಲಿ ಅದೋ ಏನೋ ಗೊತ್ತಿಲ್ಲ, ಆದರೆ ಪುಸ್ತಕದಲ್ಲಿ, ಈ ಸರ್ಕಾರಿ ಕಡತಗಳಲ್ಲಿ, ಸರ್ಕಾರಿ ಯೋಜನೆಗಳಲ್ಲಂತೂ ತುಂಬಿ ತುಳುಕ್ತಾ ಇದೆ. ಈಗ ಆಲ್ಮೋಸ್ಟ್ ಕಡಿಮೆ ಆಗಿದೆ ಅಂತ ಏನಕ್ಕಂತವನಿ ಅಂದರೆ ಅದಕ್ಕೆ ಕಾರಣ ಕೂಡ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಸಂವಿಧಾನ. ಕೆಲವರು ಉದಾಹರಣೆ ಕೊಡ್ಬೋದು, ಯಾಕೆ ಏನು ಕಮ್ಮಿ ಆಗ್ಬಿಟ್ಟೈತೆ, ಅಲ್ಲಿ ಅವ್ರ ಮೇಲೆ ದಾಳಿ ಆಯಿತು, ಇಲ್ಲಿ ಇವ್ರ ಮೇಲೆ ಒಂದು ದಾಳಿ ಆಯಿತು ಈ ಜಾತಿಯವ್ರ ಮೇಲೆ ಅಂತ ಹೇಳ್ಬೋದು. ಇದೆಲ್ಲ ಅವಾಗಿಂದನೂ ನಡ್ಕೊಂಡು ಬರ್ತಾ ಇರೋದೆ. ಈಗ ಹಂಗೆ ಹೇಳೋಕ್ಕೋದ್ರೆ ಈಗ ಮೇಲ್ವರ್ಗದವ್ರ ಮೇಲೂ ತುಂಬ ಒಂದು ದಾಳಿ ಆಗಲಿ, ಆ ಒಂದು ಮಾತಲ್ಲಿ ಅವ್ರನ್ನ ಶೋಷಣೆ ಮಾಡೋದಾಗಲಿ ತುಂಬ ನಡೀತಾ ಇದೆ. ನಡೀತಾ ಇಲ್ಲ ಅಂತ ಹೇಳೋಕ್ಕೆ ಬರಲ್ಲ. ಯಾಕೆಂದರೆ ಅವರು ಮೇಲ್ವರ್ಗದವರು ಕೆಲವು ಅವ್ರು ಹೇಳಕ್ಕೆ ಹೋಗಲ್ಲ. ಯಾಕೆಂದರೆ ಅವರು ಜನಸಂಖ್ಯೆ ತುಂಬ ಕಮ್ಮಿ ಇದೆ, ಮತ್ತು ಅವ್ರ ಕಾನೂನಿನ ಬೆಂಬಲ ಕೂಡ ಇಲ್ಲದೇ ಇರೋದು, ಅವರು ಸುಮ್ಮನೆ ಇರ್ತಾರೆ. ಉದಾಹರಣೆಗೆ ಮೊನ್ನೆ ಯಾರೋ, ಉದಾಹರಣೆಗೆ ಉಪೇಂದ್ರ ಅವರು, ನಮ್ಮ ಚಿತ್ರನಟ ಉಪೇಂದ್ರ ಅವರು ಒಂದು ಯಾವುದೋ ಒಂದು ಗಾದೆ ಹೇಳ್ಬಿಟ್ರು. ಅವರು ಗಾದೆ ಹೇಳಿ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಅಭ್ಯಾಸ ಆಗ್ಬಿಟ್ರು. ಅಂದರೆ ಇಲ್ಲಿ ಕಾನೂನು ಬೆಂಬಲ ಇರೋದಕ್ಕೆ ಅವ್ರು ಯಾರ ಬಗ್ಗೆ ಗಾದೆ ಹೇಳಿದರು ಅವ್ರಿಗೆ ಕಾನೂನಿನ ಬೆಂಬಲ ಇತ್ತು, ಅದಕ್ಕೆ ಅವ್ರು ಎದುರ್ಕೊಂಡು ಅಭ್ಯಾಸ ಆದರು. ನೀವು ಈಗ ಕೆಲವರು ಅವರೇ, KS ಭಗವಾನ್ ಅವರವರೇ, ಅವರು ಎಲ್ರಿಗೂ ಬೈತಾರೆ, ರಾಮನಿಗೆ ಬೈತಾರೆ, ಕೃಷ್ಣಂಗೆ ಬೈತಾರೆ, ಸೀತಾಮಾತೆಗೆ ಬೈತಾರೆ, ಎಲ್ರಿಗೂ ಬೈತಾರೆ. ಈಗ ಅವರು ಅವ್ರ ವಿರುದ್ಧವಾಗಿ ಎಷ್ಟು ಕೇಸ್ಗಳವೆ, ಅವ್ರು ಎಷ್ಟು ದಿನ ಜೈಲಲ್ಲಿ ಅವರೇ, ಅದನ್ನು ಯಾರು ಕೇಳಲ್ಲ. ಸುಮ್ಮನೆ ಈ ಕಾನೂನು ಹೆಂಗದೆ ಅಂದರೆ ಅದನ್ನು ಕೆಲವರು ಮಿಸ್ಯೂಸ್ ಮಾಡ್ಕೋತಾವ್ರೆ. ಅದನ್ನು ಮಿಸ್ಯೂಸ್ ಮಾಡ್ಕೊಂಡು ಕೊನೆಗೆ ಏನಾಯ್ತಿದೆ ಅಂದರೆ ಅದು ಎಲ್ಲೋಗಿ ನಿಂತ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ. ಇವಾಗ ಯಾವುದೋ ಒಂದು ವರ್ಗ ಇತ್ತು, ಅದು ಶೋಷಣೆಗೊಳಗಾಗಿತ್ತು, ಅವರನ್ನ ಕಾಪಾಡೋಕೆ ಅಂಬೇಡ್ಕರ್ ಅವರು ಬಂದರು. ಇದು ಇವಾಗ ಯಾರಿಗ ಅಧಿಕಾರ ಇದೆ, ಏನಿದೆ, ಅವರು ಕೂಡ ಇನ್ನೊಬ್ಬರ ಮೇಲೆ ಶೋಷಣೆ ಮಾಡೋಕೆ ಹೋದಾಗ ಆ ಶೋಷಣೆಗೊಳಗಾಗಿರೋರ್ಗು ಇನ್ನೊಬ್ಬ ಅಂಬೇಡ್ಕರ್ ಬರ್ದೇ ಇರ್ತಾನ? ಬಂದೇ ಬರ್ತಾನೆ. ಈ ಒಂದು ಯೋಚನೆ ಇದ್ದರೆ ಎಲ್ಲರೂ ಕೂಡ ನಾವು ಸರಿ, ಎಲ್ಲರೂ ಸರಿಸಮಾನವಾಗಿ ಬದುಕಿದ್ರೆ ಸಮಾಜ ಒಳ್ಳೆ ಸ್ವಾಸ್ಥ್ಯವಾಗಿ ಬದುಕುತ್ತೆ, ಎಲ್ಲ ಆರೋಗ್ಯಕರವಾಗಿ ಜೀವನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಾಂದರೆ ಇದು ಇವತ್ತಿಗೆ ಮುಗಿಯಲ್ಲ. ಇದು ಇನ್ನು ಈಗ ಸಾವಿರಾರು ವರ್ಷದಿಂದ ಏನು ನಡ್ಕೊ ಬಂದಿದೆ, ಇನ್ನೂ ಸಾವಿರಾರು ವರ್ಷ ಹಿಂಗೆ ಮುಂದೆ ಹೋಗುತ್ತೆ. ಇನ್ನೊಬ್ಬ ಅಂಬೇಡ್ಕರ್ ಬಂದು ನಾಳೆ ದಿನ ಇನ್ನೊಂದು ಬದಲಾವಣೆಯೂ ಮಾಡ್ಬೋದು. ಈ ಕೆಲವರು ಇನ್ನೂ ಡೋಂಗಿ ಜಾತಿವಾದಿಗಳವ್ರೆ. ಅವ್ರು ಹೆಂಗೆ ಅಂದರೆ, ಅವರು ಅವ್ರ ಮನೆ ಹೆಣ್ಮಕ್ಳನ್ನೇ ಆಗಲಿ ಗಂಡ್ಮಕ್ಳನ್ನೇ ಆಗಲಿ ಬೇರೆ ಜಾತಿಯವ್ರಿಗೆ ಮದುವೆ ಮಾಡಲ್ಲ, ಬೇರೆ ಜಾತಿಯವ್ರ ಮೇಲೆ ಊಟ ಮಾಡೋಕೆ ಹೋಗಲ್ಲ, ಅವ್ರ ಮನೇಲಿ ನೀರು ಇಸ್ಕೊಂಡು ಕುಡಿಯಲ್ಲ, ಹಿಂಗೆಲ್ಲ ಇರ್ತಾರೆ ಅವರು. ಹಂಗಿರೋರು ಏನು ಗೊತ್ತಾ, ಈಗ ಉದಾಹರಣೆಗೆ ಒಂದು ಒಬ್ಬ MPನೋ ಒಬ್ಬ MLAನೋ ಯಾರೋ ಈಗ ಹಿಂದುಳಿದ ಒಂದು ಏನಂತ ಹೇಳ್ತಾರೆ, ಅವರು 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 ಒಂದು ವರ್ಗದವರು MP MLA ಆದಾಗ ಹೋಗಿ ಅಪ್ಪಾಜಿ ಅಪ್ಪಾಜಿ ಅಂತ ಕಾಲಿಗೆ ಬೀಳ್ತಾರೆ. ಈ ಮಿನಿಸ್ಟರ್ ಆದ್ರಂತೂ ಮುಗೀತು, ತಪ್ಕೊಂಡು ಮುದ್ದಾಡ್ಬಿಡ್ತಾರೆ. ಅವಾಗ ಅಲ್ಲಿ ಅವ್ರಿಗೆ ಜಾತಿ ಕಾಣಲ್ಲ. ಅವ್ರನ್ನ ಮನೆಗೆ ಕರ್ಸ್ಕೋತಾರೆ, ಅವ್ರಿಗೆಲ್ಲ ಸೌಕರ್ಯ ಮಾಡಿ ಊಟ ತಿಂಡಿ ಜ್ಯೂಸ್ ಎಲ್ಲ ಕೊಟ್ಟು ಕಾಲಿಗೆ ಬಿದ್ದು ಎಲ್ಲನೂ ಮಾಡಿಬಿಡ್ತಾರೆ. ಆವಾಗ ಅವ್ರಿಗೆ ಜಾತಿ ಕಾಣಿಸಲ್ಲ. ಇದು ಡೊಂಗಿ ಜಾತಿ ಅಂತ ಹೇಳ್ಬೋದು ಇದಕ್ಕೆ. ಈಗ ಸರ್ಕಾರಿ ಕಚೇರಿಗೆ ಹೋಗ್ತಾರೆ, ಅಲ್ಲಿ ಯಾರೋ ಒಬ್ಬ ಮುಖ್ಯಾಧಿಕಾರಿನೇ ಅವ್ರು ಇರ್ತಾರೆ. ಆವಾಗ ಅವರು ಅವ್ರಿಗೆ ನಮಸ್ಕಾರನೂ ಮಾಡ್ಬಿಡ್ತಾರೆ, ಲಂಚನೂ ಕೊಡ್ತಾರೆ. ಆ ಮಿತಿ ಮೀರಿದ್ರೆ ಅವ್ರಿಗೂ ಕಾಲಿಗೆ ಬಿದ್ಬಿಟ್ಟು ನೀನೇ ನನಗೆಲ್ಲ, ನೀನೇ ನಮ್ಮ ತಂದೆ ಅಂದ್ಬಿಡ್ತಾರೆ. ಈ ಥರ ಡೊಂಗಿ ಜಾತಿವಾದಿಗಳು ಅವರೇ. ಎಲ್ಲನೂ ಈ ಸಮಾಜದಲ್ಲಿ ಎಲ್ಲ ಥರದವರು ಅವರೇ. ಬಟ್ ಏನು ಅಂದರೆ, ಈಗ ಎಲ್ಲರೂ ನೆಮ್ಮದಿಯಾಗವ್ರೆ. ಯಾರು ಹಿಂದೆ ಶೋಷಣೆಗೆ ಒಳಗಾಗಿದ್ರು ಅವರೆಲ್ಲ ಇವಾಗ ಸ್ವಲ್ಪ ನೆಮ್ಮದಿಯಾಗವ್ರೆ. ಅದಕ್ಕೆ ಆ ನೆಮ್ಮದಿಗೆ ಅಂಬೇಡ್ಕರ್ ಅವರು ಕಾರಣರಾಗವ್ರೆ ಅನ್ನೋದು ಎಲ್ರಿಗೂ ಗೊತ್ತು. ಬಟ್ ಈ ನೆಮ್ಮದಿನೇ ಹಿಂಗೆ ಉಳಿಸ್ಕೊಂಡು ಹೋಗೋಣ, ಎಲ್ಲರೂ ಸರಿ ಸಮಾನವಾಗಿ ನೋಡ್ಕೊಳ್ಳೋಣ. ಯಾಕೆಂದರೆ ನಾನು ಒಬ್ಬ ಶೂದ್ರ, ಈಗೇನು ಶೂದ್ರ, ವೈಷ್ಣವ, ವೈಶ್ಯ, ಬ್ರಾಹ್ಮಣ, ಕ್ಷತ್ರಿಯ ಅಂತಾರೆ, ಒಬ್ಬ ಅದರಲ್ಲಿ ನಾನು ಶೂದ್ರನಾಗಿ ಹೇಳ್ತಾ ಇರೋದು. ಇದನ್ನು ಈ ವ್ಯವಸ್ಥೆನ ಹಿಂಗೆ ಮುಂದೆ ನಾವು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದಾದರೆ ನಾವು ಯಾವ ಥರ ಇರ್ತೀವಿ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಇರೋದನ್ನ ಉಳಿಸ್ಕೊಂಡು ಹೋಗೋಣ, ಹಾಳು ಮಾಡ್ಕೊಳ್ಳೋದು ಬೇಡ, ಸರಿನಾ ಅಂತ ಹೇಳ್ತಾ ಈ ನನ್ನ ವೀಡಿಯೋ ಎಲ್ರಿಗೂ ಇಷ್ಟ ಆಗಿದೆ. ನನ್ನೊಂದು ಇವೆಲ್ಲ ನನ್ನ ಅನಿಸಿಕೆ. ನಾನು ಯಾವುದೇ ವಿಷಯ ಮಾತಾಡಬೇಕು ಅಂದರೂ ಯಾವುದೋ ಗೂಗಲ್ ನೋಡಿಕೊಂಡು ಇನ್ನೊಂದು ಸರ್ಚ್ ಮಾಡಿಕೊಂಡು ನಾನು ಮಾಡಲ್ಲ. ನನಗೇನು ಅನುಭವಕ್ಕೆ ಬರುತ್ತೆ, ನನಗೇನು ಅನಿಸುತ್ತೆ ಆ ವಿಷಯ ಮಾತ್ರ ನಾನು ಜನಗಳ ಮುಂದೆ ನಾನು ತರ್ತೀನಿ ಹೊರತು ಯಾರೋ ಮಾಡವ್ರೆ ಅಂದ್ಬಿಟ್ಟು ಆ ವಿಡಿಯೋ ನೋಡ್ಕೊಂಡು ಬಂದು ನಾನು ಅದನ್ನು ತಿಳಿಸೋದು ಆ ಥರ ಮಾಡಲ್ಲ. ನನಗನ್ಸಿದ್ದೇನು, ಈಗ ಅಂಬೇಡ್ಕರ್ ಅವರು ಯಾವ ಥರ ವ್ಯಕ್ತಿತ್ವ, ಆ ವ್ಯಕ್ತಿತ್ವ ನನ್ನ ಮನಸ್ಸಲ್ಲಿ ಏನಿತ್ತು ಅವ್ರ ಬಗ್ಗೆ ಅದನ್ನು ನಾನು ಹೇಳ್ಕೊಂಡಿದ್ದೀನಿ ಹೊರತು ಬೇರೆ ಇನ್ನೇನಿಲ್ಲ.
ಅವರು ಒಳ್ಳೆ ವ್ಯಕ್ತಿನೇ, ಆ ವ್ಯಕ್ತಿಗೆ ಗೌರವ ಕೊಡಿ ಅಂತ ನಾನು ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಥದ್ದೇ ಒಂದು ವಿಷಯದಲ್ಲಿ ಅಥವಾ ಬೇರೆ ವಿಷಯದಲ್ಲೂ ಬರ್ಬೋದು. ಮತ್ತೆ ಶೀಘ್ರವಾಗಿ ನಿಮಗೆ ಸಿಗ್ತೀನಿ. ಎಲ್ಲರೂ ಕೂಡ ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ. ಏನಾದರೂ ಈ ವಿಡಿಯೋದಲ್ಲಿ ನಿಮ್ಗೇನು ಅನಿಸುತ್ತೋ ಈ ವಿಡಿಯೋದ ಬಗ್ಗೆ ಕಮೆಂಟ್ ಹಾಕಿ ಮತ್ತು ಶೇರ್ ಮಾಡಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿರುತ್ತೆ ಕೂಡ. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ. ಮತ್ತು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.